ಇರುವ ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ಉದ್ಯೋಗ ಕೊಡುವ ಸರ್ಕಾರ ಏನು ತಾನೇ ಕೊಟ್ಟಿತು? ಖಾಲಿ ಇರುವ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ.
ಅಖಿಲ ಭಾರತ ಪ್ರತಿಭಟನಾ ದಿನದ ಪ್ರಯುಕ್ತ ಅಖಿಲ ಭಾರತ ನಿರುದ್ಯೋಗಿ ಯುವಜನ ಹೋರಾಟ ಸಮಿತಿಯಿಂದ ಗಂಗಾವತಿಯ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ದೇವರಾಜ ಹೊಸ್ಮನಿ, ನಿರುದ್ಯೋಗ ಇತ್ತೀಚೆಗೆ ವ್ಯಾಪಕವಾಗಿ ಬೆಳೆಯುತ್ತಿದೆ. ಇದಕ್ಕೆ ಮೂಲ ಕಾರಣ ಸರ್ಕಾರ ತರುವ ಜನವಿರೋಧಿ ಖಾಸೀಕರಣ ನೀತಿಗಳು. ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ಹಲವಾರು ಉನ್ನತ ಕೋರ್ಸ್ಗಳನ್ನು ಮುಗಿಸಿಕೊಂಡು ಹೊರಬರುತ್ತಿದ್ದಾರೆ. ಸರಿಯಾದ ಸಮಯಕ್ಕೆ ನೇಮಕಾತಿಯಾಗದೆ ಉದ್ಯೋಗ ಹುಡುಕಿಕೊಂಡು ಅಲೆದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟೇ ಅಲ್ಲದೆ ಸರ್ಕಾರದಲ್ಲಿ ಸಾಕಷ್ಟು ಹುದ್ದೆಗಳು ಖಾಲಿ ಇದ್ದರೂ ನೇಮಕಾತಿ ಕೆಲಸ ಆಮೆಗತಿಯಲ್ಲಿ ಸಾಗುತ್ತಿದೆ. ಸರಿಯಾದ ಸಮಯಕ್ಕೆ ಪರೀಕ್ಷೆ ಇಲಾಖೆಗಳು ನಡೆಸುತ್ತಿಲ್ಲ. ಪರೀಕ್ಷೆಯಲ್ಲಿ ವ್ಯಾಪಕವಾಗಿ ಅಕ್ರಮ ಭ್ರಷ್ಟಾಚಾರ ಕೇಳಿ ಬರುತ್ತಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯುವಕರ ಜೀವನದಲ್ಲಿ ಚೆಲ್ಲಾಟವಾಡುತ್ತಿವೆ ಎಂದು ಟೀಕೆ ಮಾಡಿದರು.
ಜನ ಇವತ್ತು ಡಿಗ್ರಿ ಮುಗಿಸ್ಕೊಂಡು ಹಲವಾರು ಕೋರ್ಸ್ಗಳನ್ನ ಮುಗಿಸ್ಕೊಂಡು ಇವತ್ತು ಉದ್ಯೋಗ ಇಲ್ಲದೆ ಖಾಲಿ ಅಲಿಯುವಂತ ಸ್ಥಿತಿ ಬಂದಿದೆ. ಯಾಕಂದ್ರೆ ಇವತ್ತು ಸರ್ಕಾರಗಳು ತ್ವರಿತವಾಗಿ ನೇಮಕಾತಿ ಮಾಡ್ತಾ ಇಲ್ಲ. ನಿಮ್ಗೆ ಗೊತ್ತಿದೆ, ಸರ್ಕಾರದಲ್ಲಿ ಎಷ್ಟೋ ಉದ್ಯೋಗಗಳು ಖಾಲಿ ಇದೆ. ರಾಜ್ಯ ಸರ್ಕಾರದಲ್ಲಿ 2.5 ಲಕ್ಷ ಉದ್ಯೋಗ ಹೆಚ್ಚು ಉದ್ಯೋಗಗಳು ಖಾಲಿ ಇದ್ರು ಕೂಡ ತಕ್ಷಣ ನೇಮಕಾತಿ ಮಾಡ್ಕೊಳ್ತಾ ಇಲ್ಲ. ಅದಾದ್ಮೇಲೆ ಕೇಂದ್ರ ಸರ್ಕಾರದಲ್ಲೇನೆ 9 ಲಕ್ಷ ಉದ್ಯೋಗಗಳು ಖಾಲಿ ಇದೆ ಅಂತ ಹೇಳಿ ತಾವೇ ಪತ್ರಿಕೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರೆ ಸರಿಯಾದ ಟೈಮ್ ನೇಮಕಾತಿ ಆಗ್ತಾ ಇಲ್ಲ. ಇವತ್ತು ನೀವು ಕೇಳಿರ್ಬೋದು, 8 ವರ್ಷದಲ್ಲಿ 48 ಎಕ್ಸಾಮ್ ಮತ್ತೆ ಅರ್ಹತಾ ಪರೀಕ್ಷೆಗಳು ಇವತ್ತು ನಿಂತಿದೆ ಭ್ರಷ್ಟಾಚಾರ ಹಗರಣದಿಂದ. ಇದರಿಂದ ಇವತ್ತು ಸಾಕಷ್ಟು ಯುವ ಜನರು ಮಾನಸಿಕವಾಗಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ತಂದೆ ತಾಯಿನ ಬಿಟ್ಟು ಮನೆ ಬಂಧು ಬಳಗನ ಬಿಟ್ಟು ಇವತ್ತು ವರ್ಷಾನುಗಟ್ಲೆ ಇವತ್ತು ಲೈಬ್ರರಿ ಕೂತ್ಕೊಂಡು ಓದ್ಬೇಕಾದ್ರೆ ಎಷ್ಟೊಂದು ಮಾನಸಿಕವಾಗಿ ಕುಂತಾ ಇದ್ದಾರೆ. ಇವತ್ತು ಎಕ್ಸಾಮ್ಗಳನ್ನ ಕರೀತಾರೆ, ವರ್ಷಾನುಗಟ್ಲೆ ತಗೊಳ್ತಾರೆ. ಇವತ್ತು ಎಕ್ಸಾಮ್ಗಳನ್ನ ನಡೆಸಬೇಕಾದ್ರೆ ಎಷ್ಟಂದ್ರೆ ಇವತ್ತು ನೋಡ್ತಾ ಇದ್ದೀವಿ ನಾವು, PSI ಹಗರಣ ಆಗಿರ್ಬೋದು, 2021-22ನೇ ಸಾಲಿನಲ್ಲಿ ಕರೆದಿರ್ತಕ್ಕಂಥ ನೇಮಕಾತಿ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ ಅಂದ್ರೆ ಏಜ್ ಬಾರ್ ಆಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅದಷ್ಟೇ ಅಲ್ಲದೆ ಇವತ್ತು ಟೀಚರ್ಸ್ ನ ಕಾಂಟ್ರಾಕ್ಟ್ ಬೇಸ್ ಮೇಲೆ ತಗೊಂಡು ಇವತ್ತು ಉದ್ಯೋಗ ಅಂತ ಹೇಳ್ತಾರೆ. ಅದೆಷ್ಟರ ಮಟ್ಟಿಗೆ ಉದ್ಯೋಗ? ಅವ್ರ ಜೀವನಕ್ಕೆ ಒಂದು ಭದ್ರತೆ ಇಲ್ಲ ಅಂದ್ರೆ ಇವತ್ತು ಸಮಾಜದಲ್ಲಿ ಬದುಕೋಕೆ ಹೇಗ್ ಸಾಧ್ಯ?
ಅದಷ್ಟೇ ಅಲ್ಲದೆ
ಅಖಿಲ ಭಾರತ ನಿರುದ್ಯೋಗಿ ಯುವಜನರ ಹೋರಾಟ ಸಮಿತಿ ರಾಜ್ಯ ಉಪಾಧ್ಯಕ್ಷರಾದ ಲಕ್ಷ್ಮಣ್ ಪಿರಗಾರ್ ಮಾತನಾಡುತ್ತಾ, ಉದ್ಯೋಗವೆನ್ನುವುದು ಮನುಷ್ಯನಿಗೆ ಬಹಳ ಮುಖ್ಯ. ಇದನ್ನು ನಿರ್ಲಕ್ಷ್ಯ ಮಾಡುತ್ತಿರುವುದು ಸರ್ಕಾರಗಳ ಯುವಜನ ವಿರೋಧಿ ನೀತಿಯಾಗಿದೆ. ಯುವ ಜನರಿಗೆ ಉದ್ಯೋಗ ನೀಡದೆ ಮತ್ತು ಉದ್ಯೋಗ ಸೃಷ್ಟಿ ಮಾಡದೆ ಹೋದರೆ ಆರ್ಥಿಕ ಸಂಕಷ್ಟಕ್ಕೆ ದೇಶ ಸಿಲುಕಬೇಕಾಗುತ್ತದೆ ಎಂದು ಸರ್ಕಾರಗಳನ್ನು ಈ ಸಂದರ್ಭದಲ್ಲಿ ಎಚ್ಚರಿಸಿದರು. ಎಐಡಿವೈಒ ರಾಜ್ಯ ನಾಯಕರಾದ ಶರಣುಗಡ್ಡಿ ಮಾತನಾಡಿ, ರಾಜ್ಯ ಸರ್ಕಾರದಲ್ಲಿ 2.5 ಲಕ್ಷಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇವೆ ಮತ್ತು ಕೇಂದ್ರ ಸರ್ಕಾರದಲ್ಲಿ 9 ಲಕ್ಷಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದ್ದರೂ ಸಕಾಲಕ್ಕೆ ನೇಮಕಾತಿ ಮಾಡಿಕೊಳ್ಳದೆ ಯುವಜನರಿಗೆ ಸುಳ್ಳು ಭರವಸೆ ನೀಡಿ ಕೇವಲ ವೋಟ್ ಬ್ಯಾಂಕಿಂಗ್ ರಾಜಕೀಯ ಮಾಡಲಾಗುತ್ತಿದೆ ಎಂದರು.
ಏನು ಕೋಚಿಂಗ್ ಸೆಂಟರ್ಗಳಲ್ಲಿ ವರ್ಷಗಟ್ಟಲೆ ಓದ್ಬಿಟ್ಟು ಯಾಕೆ ನಿರಾಶರಾಗ್ತಾರಂತಂದ್ರೆ ಸರ್ಕಾರದ ನೀತಿಗಳು ಜನಪರವಾಗಿ, ಯುವ ಜನರ ಪರವಾಗಿಲ್ಲ. ಕಳೆದ 40 ವರ್ಷಗಳಿಲ್ಲಂತ ನಿರುದ್ಯೋಗ ಇವತ್ತು ವ್ಯಾಪಕವಾಗಿ ಬೆಳೆದಿದೆ. ಕೊರೋನಾ ಆದ್ಮೇಲೆ ಎಲ್ಲ ಸರ್ಕಾರದ ಏನು ಅಂಗ ಸಂಸ್ಥೆಗಳಂತ ಹೇಳ್ತೀವಿ, ಸಾರ್ವಜನಿಕ ವಲಯಗಳಂತ ಹೇಳ್ತೀವಿ, ಸಾರ್ವಜನಿಕ ಸಂಸ್ಥೆಗಳಂತ ಹೇಳ್ತೀವಿ, ಶಿಕ್ಷಣ ಆರೋಗ್ಯ ಕ್ಷೇತ್ರದಲ್ಲಿ ಮತ್ತು ಇನ್ನೊಂದು ಸರ್ಕಾರದ ಆದ್ಯತೆಯಲ್ಲಿರ್ತಕ್ಕಂಥ ರೈಲ್ವೆ, ಯಾವ ಸರ್ಕಾರದ ವಲಯಗಳನ್ನ ಸಂಪೂರ್ಣವಾಗಿ ಇವತ್ತು ದೊಡ್ಡ ದೊಡ್ಡ ಶ್ರೀಮಂತ ವರ್ಗದ ಪರವಾಗಿ ಅವನು ಕಾಂಟ್ರಾಕ್ಟ್ಗಳು ಕೊಡ್ತಾ ಇದಾರ. ಮುಖ್ಯವಾಗಿ ರೈಲ್ವೆ, ಬಂದರು, BSNL, LIC, Bharat petroleum corporation, ದೊಡ್ಡ ದೊಡ್ಡ ಉದ್ಯೋಗ ಸಂಸ್ಥೆಗಳನ್ನ ಇವತ್ತು ಖಾಸಗೀಕರಣಕ್ಕೆ ಬಿಡ್ತಾ ಇದಾರ. ಇವತ್ತು ಶಿಕ್ಷಣದಲ್ಲಿ ಕೂಡ ಎಲ್ಲ ಖಾಸಗಿ ನೀತಿಗಳು ನೋಡ್ತಾ ಇದ್ರು. ಒಂದ್ ಕಡೆ ಗೌರ್ಮೆಂಟ್ ಸ್ಕೂಲ್.
ಹೋರಾಟದ ನೇತೃತ್ವವನ್ನು ಎಐಡಿವೈಒ ಜಿಲ್ಲಾ ಕಾರ್ಯದರ್ಶಿ ಶರಣು ಪಾಟೀಲ್ ವಹಿಸಿದರು. ಈ ಹೋರಾಟದಲ್ಲಿ ದುರ್ಗೇಶ್ ಕುಮಾರ್, ಮಂಜು, ಮರಿಯಣ್ಣ, ವೀರೇಶ್, ಸಿದ್ದರಾಜು, ಮುತ್ತುರಾಜ್, ಜ್ಞಾನೇಶ್, ಪರಿಮಳ, ಛತ್ರಮ್ಮ, ಕಾಂಚನ, ಕಾವೇರಿ, ವಿನಯ್ ಕುಮಾರ್, ಸುರೇಶ್ ಉಪ್ಪಾರ್ ಹಾಗೂ ಇನ್ನೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.